Narendra Modi R S S ಕಚೇರಿಗೆ ಭೇಟಿ ನೀಡಿದ್ದಾದರೂ ಯಾಕೆ? ಪ್ರಧಾನಿಯಾದ ನಂತರ ಮೊದಲ ಬಾರಿಗೆ Narendra Modi R S S ಕಚೇರಿಗೆ ಹೋಗೋದಕ್ಕೆ ನೂರು ವರ್ಷಗಳಾಗಿರುವಂಥದ್ದು ಸಂಸ್ಥೆಗೆ ಅನ್ನೋದು ಮುಖ್ಯ ಕಾರಣ ಇರ್ಬೋದು. ಇತ್ತೀಚೆಗೆ ನರೇಂದ್ರ ಮೋದಿ ಆರ್ ಎಸ್ ಎಸ್ನ ಬಗ್ಗೆ ಬಹಳ ಬಹಳ ಮಾತಾಡ್ತಾ ಇದ್ದಾರೆ, ಮೆಚ್ಚುಗೆಯ ಮಾತುಗಳನ್ನು ಆಡ್ತಾ ಇದ್ದಾರೆ. ಇತ್ತೀಚೆಗೆ ಮನ್ ಕಿ ಬಾತ್ನಲ್ಲಿ ಕೂಡ ಮೋದಿ ಮಾತನಾಡಿದ್ದನ್ನ ಗಮನಿಸಿರ್ಬೋದು. ಅಂದ್ರೆ ನನ್ನ ವ್ಯಕ್ತಿತ್ವವನ್ನ ರೂಪಿಸುವಲ್ಲಿ ಆರ್ ಎಸ್ ಎಸ್ನ ಪಾತ್ರ ಬಹಳ ಮುಖ್ಯವಾದುದು ಅಂತ ಹೇಳಿದ್ದಾರೆ. ಇದೆಲ್ಲವನ್ನ ಗಮನಿಸ್ತಾ ಇದ್ರೆ ಮೋದಿಯ ಒಂದು ನಿವೃತ್ತಿ ಹತ್ತಿರವಾಗ್ತಾ ಇದೆಯಾ? ಮೋದಿ ನಿವೃತ್ತಿಯಾಗೋದಿಕ್ಕೆ ಬಯಸ್ತಾ ಇಲ್ವಾ? ಎಪ್ಪತ್ತೈದು ವರ್ಷ ಆಗಿರುವಂತಹ ಮೋದಿ ನಿವೃತ್ತಿ ಆಗಬೇಕು ಅಂತ rss ಬಯಸ್ತಾ ಇದೆಯಾ? ಆರ್ ಎಸ್ ಎಸ್ನ ಶಕ್ತಿ ಇತ್ತೀಚೆಗೆ ಹೆಚ್ಚಾಗಿದೆ. ಅದು ಇತ್ತೀಚೆಗೆ ಗೆದ್ದಂತಹ ಮಹಾರಾಷ್ಟ್ರ ಇರ್ಬೋದು, ಹರಿಯಾಣ ಇರ್ಬೋದು, ಗೆಲ್ಲಲಾಗದೇ ಇರುವಂತಹ ರಾಜ್ಯಗಳನ್ನು ದೆಹಲಿಯನ್ನ ಗೆದ್ದಾಗ ಅದರ ಹಿಂದೆ ಇದ್ದಿದ್ದು rss ಮಾಡಿದಂಥ ಸಾವಿರ ಸಾವಿರ ಸಭೆಗಳು. ಹಾಗಾದ್ರೆ ನರೇಂದ್ರ ಮೋದಿ ಅಮಿತ್ ಶಾ ಹಿಡಿತ ಏನಿತ್ತು ಬಿಜೆಪಿ ಮೇಲೆ, ಅದನ್ನ rss ತನ್ನ ಕೈಗೆ ತಗೊಳ್ಳೋದಕ್ಕೆ ನೋಡ್ತಾ ಇದೆಯಾ? ಇದನ್ನ ಬಿಜೆಪಿಯ ಕಾರ್ಯಕರ್ತರು ಹೇಗೆ ತಗೋತಾರೆ? ಸೆಪ್ಟೆಂಬರ್ ವೇಳೆಗೆ ನರೇಂದ್ರ ಮೋದಿ ಅಧಿಕಾರಾವಧಿ ಮುಗಿಯುತ್ತೆ, ಅಂದ್ರೆ ಪವರ್ ಶೇರಿಂಗ್ ಆಗುತ್ತೆ. ಅಲ್ಲಿ ನರೇಂದ್ರ ಮೋದಿಗೆ ಎಪ್ಪತ್ತೈದು ವರ್ಷ ಆಗೋದ್ರಿಂದ ಅವರು ಮುಕ್ ಏನು ಪ್ರಧಾನಮಂತ್ರಿ ಸ್ಥಾನವನ್ನು ಬಿಟ್ಟು ಇಳಿಬೇಕಾಗತ್ತೆ. ಇದು ಈಗಾಗಲೇ ಆರ್ ಎಸ್ ಎಸ್ನ ಒಳಗೆ ಆಗಿರುವಂತಹ ಮಾತು. ಇದನ್ನ ಮೋದಿ ಒಪ್ತಾರ? ಮೋದಿ ಅದರ ಅದರ ವಿರುದ್ಧ ಬಾರ್ಗೇನ್ ಮಾಡೋದಕ್ಕೇನೆ rss ಕಚೇರಿಗೆ ಹೋಗಿದ್ದಾರೆ ಅಂತೆಲ್ಲ ಚರ್ಚೆಗಳಾಗ್ತಾ ಇವೆ. ಮೋದಿ rss ಅನ್ನ ಮೆಚ್ಚಿಸೋದಕ್ಕೆ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಇನ್ನೊಂದಷ್ಟು ವರ್ಷ ಅಧಿಕಾರಾವಧಿ ಸಿಗ್ಲಿ, ಮುಂದಿನ ಎರಡ್ ಸಾವಿರದ ಇಪ್ಪತ್ತೊಂಬತ್ತರವರೆಗೂ ಅವಕಾಶ ಕೊಡ್ಲಿ ಅನ್ನೋ ಕಾರಣಕ್ಕೆ rss ಅನ್ನ ಮೆಚ್ಚಿಸೋದಕ್ಕೆ ಹೋಗ್ತಿದ್ದಾರೆ ಅನ್ನೋದೆಲ್ಲ ಚರ್ಚೆ ಆಗ್ತಾ ಇದೆ. ಅಸಲಿಗೆ ಆಗ್ತಿರೋದೇನು ಅಂತ ನೋಡೋದಾದ್ರೆ, ನರೇಂದ್ರ ಮೋದಿ ಬೆಳೆದು ಬಂದಿದ್ದೇ ಆರ್ ಎಸ್ ಎಸ್ನಿಂದ. ಯಾವುದೇ ಅಧಿಕಾರದ ಆಕಾಂಕ್ಷೆಗಳು, ಅಧಿಕಾರದ ಆಸೆ ಇಲ್ಲದೇನೆ ನರೇಂದ್ರ ಮೋದಿ ಒಂದು ಪೂರ್ಣಾವಧಿ ಕಾರ್ಯಕರ್ತರಾಗಿ ಆರ್ ಎಸ್ ಎಸ್ನಲ್ಲಿ ಕೆಲಸ ಮಾಡಿದವರು. ಆರಂಭದಲ್ಲಿ ಮೂವತ್ತು ವರ್ಷ ನರೇಂದ್ರ ಮೋದಿ ಕೆಲಸ ಮಾಡಿದ್ದು ಆರ್ ಎಸ್ ಎಸ್ನ ಶಾಖೆಯಲ್ಲಿ, ಕಚೇರಿಯಲ್ಲಿ ಪೂರ್ಣಾವಧಿ ಕಾರ್ಯಕರ್ತರಾಗಿ ಆರ್ ಎಸ್ ಎಸ್ನ ಒಳಗೆ ಕೆಲಸ ಮಾಡಿದರು. ಯಾವುದೇ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಅವರು ಯಾವ ರಾಮ ರಥಯಾತ್ರೆ ನಡೀತೋ ಅಡ್ವಾಣಿ ಅವರ ನಾಯಕತ್ವದಲ್ಲಿ ಉತ್ತರ ಪ್ರದೇಶಕ್ಕೆ ಹೋಗಿ ರಾಮ ರಥಯಾತ್ರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ದೊಡ್ಡ ರಾಜಕೀಯ ತಿರುವನ್ನ ಬಿಜೆಪಿಗೆ ಕೊಡ್ತೋ, ಆ ರಥಯಾತ್ರೆಯಲ್ಲಿ ಕೂಡ ಇದ್ದವರು, ಅಲ್ಲಿ ಕೂಡ ಮುಂದಾಳತ್ವವನ್ನು ವಹಿಸಿಕೊಂಡಿದ್ದವರು.
ಅಲ್ಲಿವರೆಗೂ ಕೂಡ, ಅದಾದ ಮೇಲೆ ಕೂಡ ನರೇಂದ್ರ ಮೋದಿಗೆ ಯಾವುದೇ ರಾಜಕೀಯ ಆಕಾಂಕ್ಷೆಗಳಿರಲಿಲ್ಲ. ಅವರಿಗೆ ಅವರನ್ನು ಆಕಸ್ಮಿಕವಾಗಿ ಕರೆದು ಒಂದು ಅವಕಾಶವನ್ನು ಕೊಡಲಾಯಿತು. ಅದು ಗುಜರಾತ್ ಮುಖ್ಯಮಂತ್ರಿ ಆಗುವವರೆಗೂ ಅವ್ರನ್ನ ತಗೊಂಡು ಹೋಯಿತು. ಅದನ್ನು ಸಮರ್ಥವಾಗಿ ನಿಭಾಯಿಸಿದ್ರು, ದೊಡ್ಡ ಹೆಸರು ಮಾಡಿದರು. ಅದಾದ ನಂತರ ಅವರು ನೇರವಾಗಿ ಆಯ್ಕೆಯಾಗಿದ್ದೆ ಭಾರತದ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಎರಡು ಸಾವಿರದ ಹದಿನಾಲ್ಕರಲ್ಲಿ. ಇದು ನರೇಂದ್ರ ಮೋದಿಗೆ ಇದೆಲ್ಲವೂ ಕೂಡ ಬಯಸದೇ ಬಂದ ಭಾಗ್ಯ ಅಂತ ಅವರೇ ಹೇಳ್ತಾರೆ. ನಾನು ಯಾವ ನಿರೀಕ್ಷೆಯನ್ನೂ ಇಟ್ಕೊಂಡವನಲ್ಲ, ನಾನು ದೇಶಕ್ಕಾಗಿ ನನ್ನನ್ನು ಅರ್ಪಿಸ್ಕೋಬೇಕು ಅಂತ ಹೇಳಿ ನಾನು ನನ್ನ ಕುಟುಂಬವನ್ನೇ ತ್ಯಾಗ ಮಾಡಿದವನು. ನನಗೆ ಈ ಪ್ರಧಾನಿ ಹುದ್ದೆ ಅಥವಾ ನನ್ನ ಹೆಸರು ನರೇಂದ್ರ ಮೋದಿ ಅನ್ನೋ ಹೆಸರು ಶಾಶ್ವತವಾಗಿ ಉಳಿಬೇಕು ಅನ್ನೋದೇನೂ ಇಲ್ಲ. ನನಗಿರುವಂಥ ಅತ್ಯಂತ ದೊಡ್ಡ ಆಸೆ ಅಂದರೆ ಈ ದೇಶದ, ಈ ನೆಲದ, ಈ ಈ ರಾಷ್ಟ್ರದ ಹೆಸರು ಶಾಶ್ವತವಾಗಿ ಉಳಿಬೇಕು. ಭಾರತ ಅನ್ನೋದು ಎಲ್ಲರಿಗೂ ದಾರಿದೀಪವಾಗಿರುವಂಥ ದೇಶ, ಎಲ್ರಿಗೂ ದಿಕ್ಕು ತೋರಿಸ್ತಾ ಇರುವಂಥ ದೇಶ, ಎಲ್ರಿಗೂ ಮಾರ್ಗದರ್ಶನ ಮಾಡ್ತಾ ಇರುವಂಥ, ಜ್ಞಾನವನ್ನು ಕೊಡ್ತಾ ಇರುವಂಥ ದೇಶ ಅನ್ನುವ ಹೆಸರು ಗತಕಾಲ ಉಳಿಬೇಕು, ಸಾವಿರಾರು ವರ್ಷ ಈ ಭೂಮಿ ಇರೋವರೆಗೂ ಉಳಿಬೇಕು ಅನ್ನೋದು ನನ್ನ ಆಸೆ. ನರೇಂದ್ರ ಮೋದಿ ಅನ್ನೋ ಹೆಸರು ಉಳಿಬೇಕು, ಬೆಳಿಬೇಕು ಅನ್ನೋದೇನು ನನಗಿಲ್ಲ. ಇಷ್ಟಕ್ಕೂ ನರೇಂದ್ರ ಮೋದಿ ಹೆಸರು ಉಳಿಬೇಕು, ಬೆಳಿಬೇಕು ಅನ್ನೋದಕ್ಕೆ ಅವರ ಹೆಸರನ್ನ ಹೇಳೋದಕ್ಕೆ ಮುಂದೆ ಯಾರೂ ಇಲ್ವಲ್ಲ. ಇಲ್ಲಿ ನೇರವಾಗಿ ಕಾಣಿಸ್ತಾ ಇರೋದು ನಮಗೆ ನರೇಂದ್ರ ಮೋದಿಗೆ ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಅವರ ಕುಟುಂಬದವ್ರು ಯಾರು ಕೂಡ ಅವ್ರ ನಂತರ ಅವ್ರ ಸ್ಥಾನಕ್ಕೆ ಬರ್ತಾರೆ ಅಥವಾ ಪಕ್ಷದಲ್ಲಿ ಅವರ ಅವರ ಕುಟುಂಬದವರಿಗೋಸ್ಕರ ಲಾಬಿ ಮಾಡಿದ್ದಾರೆ ಅನ್ನುವಂಥದ್ದು ಯಾವುದೂ ಇಲ್ಲ. ಎಲ್ಲರೂ ಹೇಳುವಂಥದ್ದು ನರೇಂದ್ರ ಮೋದಿ ಲಾಬಿ ಮಾಡಿದ್ದಾರೆ ಯಾರಿಗೆ ಅಂತ ಹೇಳಿದರೆ ಅದು ಅಂಬಾನಿಗೆ, ಅದಾನಿಗೆ. ಅದಾನಿಗೆ ಅಂಬಾನಿಗೆ ಲಾಬಿ ಮಾಡಿದ್ದಾದರೂ ಯಾವ ಲಾಭಕ್ಕೆ? ತನ್ನ ಕುಟುಂಬಕ್ಕೆ ಏನಾದರೂ ಹಣ ಮಾಡ್ಕೊಂಡಿದ್ದಾರಾ? ತನ್ನ ಸ್ವಂತಕ್ಕೆ ಏನಾದರೂ ಹಣ ಮಾಡಿದಾರಾ? ತನಗೇನಾದರೂ ಮಕ್ಕಳು ಮೊಮ್ಮಕ್ಕಳು ಇದ್ದಾರಾ? ಅವ್ರು ಯಾರ ಜೊತೆಗೂ ಇಲ್ಲ. ಒಂಥರ ಸನ್ಯಾಸಿಯ ಥರ ಇರುವಂಥ ನರೇಂದ್ರ ಮೋದಿ ಪಕ್ಷದ ಏನು ಪ್ರಧಾನಿ ಹುದ್ದೆಯನ್ನು ಬಿಡಬೇಕು ಅಂತಂದಾಗ ಸಹಜವಾಗಿಯೇ ಬಿಟ್ಟು ಹೋಗ್ತಾರೆ ಅಂತ ಅನಿಸುತ್ತೆ ಮೇಲ್ನೋಟಕ್ಕೆ. ಅವರಿಗೆ ಇದ ಇದರಲ್ಲಿ ಮುಂದುವರೆದು ಪಕ್ಷಕ್ಕೆ ಬೇಕು ಅಂತಂದರೆ ಅಥವಾ ಸಂಘಕ್ಕೆ ಬೇಕು ಅಂತಂದರೆ ರಾಷ್ಟ್ರಕ್ಕೆ ಬೇಕು ಅಂತಂದರೆ ಮೋದಿ ಪ್ರಧಾನಿ ಹುದ್ದೆಯಲ್ಲಿ ಉಳಿಬೋದು. ಪಕ್ಷಕ್ಕೆ ಬೇಡ ಅನಿಸಿದರೆ, ನರೇಂದ್ರ ಮೋದಿ ಪ್ರಧಾನಿ ಹುದ್ದೆಯಿಂದ ಇಳೀಲಿ ಅನಿಸಿದ್ರೆ ಮೋದಿ ಅತ್ಯಂತ ಸಹಜವಾಗಿ ಕೆಳಗೆ ಇಳಿತಾರೆ ಅಂತ ಅನ್ನಿಸುತ್ತೆ. ಯಾಕಂದರೆ ಎಲ್ಲವೂ ಹಾಗೆ ಕಾಣಿಸ್ತಾ ಇದೆ. ಅವ್ರಿಗೆ ಯಾವುದೇ ಪ್ರತಿಫಲಾಕ್ಷ ಫಲಾಪೇಕ್ಷೆ ಇಲ್ಲ, ಯಾವುದೇ ಲಾಭದ ನಿರೀಕ್ಷೆ ಇಲ್ಲ. ಇಲ್ಲಿ ತನಗೆ, ತನ್ನ ಮಕ್ಕಳಿಗೆ, ತನ್ನ ಕುಟುಂಬಕ್ಕೆ ಮಾಡುವಂಥದ್ದೇನೂ ಇಲ್ಲ, ಏನೂ ಅವರು ಗಳಿಸ್ಕೊಳ್ಳುವಂಥದ್ದಿಲ್ಲ. ಹಾಗಾಗಿ ಯಾವ ಲಾಭಕ್ಕಾಗಿ ಮೋದಿ ಇನ್ನೂ ಇನ್ನಷ್ಟು ವರ್ಷ ಪಕ್ಷ ಬೇಡ ಅಂತಂದ್ರು ಪ್ರಧಾನಿಯಾಗಿ ಮುಂದುವರಿಬೇಕು ಅಂತ ಹಠ ಹಿಡಿತಾರೆ? ಯಾರಿಗೆ ಲಾಭ ಮಾಡಿಕೊಡೋದಕ್ಕೆ? ಅಥವಾ ಇವರೇನಾದರೂ ಈಗ ಅಂಬಾನಿ ಅದಾನಿ ಪರ ನಿಂತಿದ್ದಕ್ಕೆ ರಿಟೈರ್ಮೆಂಟ್ ಆದಮೇಲೆ ಅಂಬಾನಿ ಅದಾನಿ ಅವರೇನಾದರೂ ಇವರಿಗೆ ಕೋಟಿಗಟ್ಟಲೆ ಹಣ ಕೊಡ್ತಾರಾ ಅಥವಾ ಆ ಥರ ಏನಾದರೂ ಲಾಭ ಮಾಡಿಕೊಡ್ತಾರಾ? ಹಾಗೇನೂ ಅನ್ನಿಸ್ತಾ ಇಲ್ಲ. ಅಥವಾ ಎಪ್ಪತ್ತೈದು ಆದಂತಹ ಮೋದಿ ಇನ್ನೂ ಸುಖ ಪಡುವಂಥದ್ದು, ಇನ್ನೂ ಯಾವುದೋ ಹಣ ಇಟ್ಕೊಂಡು ಲಾಭ ಮಾಡಿಕೊಂಡು ಅದನ್ನ ಯಾರಿಗೋ ಕೊಡೋದಕ್ಕೆ ಅವ್ರ ಕುಟುಂಬನೇ ಇಲ್ಲ, ಅವ್ರ ಮದುವೆ ಆದ ಪತ್ನಿನೇ ಬಿಟ್ಟಿದ್ದಾರೆ. ಹಾಗಾಗಿ ಮೋದಿ ಪ್ರಧಾನಿ ಹುದ್ದೆಯಿಂದ ಇಳಿದ್ರೂ ಇಳಿಬಹುದು. ಎರಡು ಸಾವಿರದ ಏನು ಅವರಿಗೆ ಎಪ್ಪತ್ತೈದು ವರ್ಷ ಆಗುತ್ತೆ ಸೆಪ್ಟೆಂಬರ್ ಹದಿನೇಳಕ್ಕೆ, ಆ ದಿನ ಇಳಿದ್ರೂ ಇಳಿಬಹುದು. ಅದು ಬಿ ಜೆ ಪಿ ಅಥವಾ ಎನ್ ಡಿ ಎ ಪಕ್ಷದ ಆಂತರಿಕ ವಿಚಾರ. ಎನ್ ಡಿ ಎ ಮೈತ್ರಿಕೂಟ ಏನಿದೆ ಅದರ ಆಂತರಿಕ ವಿಚಾರ, ಅಲ್ಲೊಂದು ಆಂತರಿಕ ಪ್ರಜಾಪ್ರಭುತ್ವ ಇದೆ, ಅದರ ಮೇಲೆ ಅದು ನಡೆಯುತ್ತೆ. ಹೊಸ ಪ್ರಧಾನಮಂತ್ರಿ ಆಯ್ಕೆ ಆಗ್ತಾರೆ, ಅದೆಲ್ಲವೂ ನಡೆಯುತ್ತೆ. ಆದರೆ ಸದ್ಯಕ್ಕೆ ಆಗ್ತಾ ಇರುವಂಥ ಚರ್ಚೆ, ಅವರು RSS ಕಚೇರಿಗೆ ಹೋಗಿದ್ದೇನಕ್ಕೆ, ಪ್ರಧಾನಿ ಹುದ್ದೆನ ಉಳಿಸ್ಕೊಳ್ಳೋದಿಕ್ಕೆ. ಆದರೆ RSS ಬಿಡ್ತಾ ಇಲ್ಲ. RSS ಈಗ ಅಮಿತ್ ಶಾ ನರೇಂದ್ರ ಮೋದಿ ಹಿಡಿತಕ್ಕೆ ಬಿ ಜೆ ಪಿ ಹೋಗಿರೋದ್ರಿಂದ ಈಗ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅಮಿತ್ ಶಾ ಇಬ್ಬರು ಕೂಡ ಫೇಲ್ ಆಗಿದ್ದಾರೆ. ಯಾಕೆಂದ್ರೆ ಬಿ ಜೆ ಪಿಯನ್ನ ಒಂದು ಸ್ವತಂತ್ರವಾಗಿ ಅಧಿಕಾರಕ್ಕೆ ತರುವಲ್ಲಿ ಸೋತಿದ್ದಾರೆ. ಇನ್ನೂರ ನಲವತ್ತೆರಡು ಸೀಟನ್ನು ತಗೊಂಡ್ರು, ಮಿತ್ರ ಪಕ್ಷಗಳ ಜೊತೆ ಸೇರ್ಕೊಂಡು ಅಧಿಕಾರ ಮಾಡಬೇಕಾಯ್ತು. ಆಮೇಲೆ ಗೆಲ್ಲಿಸಿರುವಂಥ ರಾಜ್ಯಗಳನ್ನು, ಮಹಾರಾಷ್ಟ್ರದಂಥ ದೊಡ್ಡ ರಾಜ್ಯ, ದೆಹಲಿ, ಇವನ್ನೆಲ್ಲ ಗೆಲ್ಲಿಸುವ ಹಿಂದೆ ಇರುವಂಥದ್ದು RSS ನ ಶ್ರಮ. RSS ಸಾವಿರಾರು ಸಭೆಗಳನ್ನು ಮಾಡಿ ಪ್ರತಿ ಬೂತ್ ಮಟ್ಟದಲ್ಲಿ ಕೆಲಸ ಮಾಡಿದ್ರಿಂದ ಗೆದ್ದಿದ್ದು. ಹಾಗಾಗಿ ಮೋದಿ ಅಮಿತ್ ಶಾ ಸಾಕು, ಮೋದಿಗೆ ಅಧಿಕಾರ ಸಾಕು ಅನ್ನುವಂಥ ನಿರ್ಧಾರಕ್ಕೆ RSS ಬಂದಿದೆ ಅಂತ ವಿರೋಧ ಪಕ್ಷಗಳು ಹಾಗೆ ಚರ್ಚೆ ಮಾಡ್ತಾ ಇರುವಂಥದ್ದು ಸದ್ಯ. ಆದರೆ ಇದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ಇಲ್ಲಿವರೆಗಂತೂ ಗೊತ್ತಾಗಿಲ್ಲ. ಯಾಕೆಂದ್ರೆ ಮೋದಿ ಈ ವರ್ಷದ ಏನು ಎರಡ್ ಸಾವಿರದ ಇಪ್ಪತ್ತೊಂಬತ್ತರವರೆಗೆ ಅವಧಿನ ಕಂಪ್ಲೀಟ್ ಮಾಡ್ತಾರೆ ಅಂತ ಅಮಿತ್ ಶಾ ಅವರೇ ಹೇಳಿದ್ದಾರೆ. ನರೇಂದ್ರ ಮೋದಿ ಇಪ್ಪತ್ತೊಂಬತ್ತರ ನಂತರ ಕೂಡ ಪ್ರಧಾನಿ ಅಂತ ಅಮಿತ್ ಶಾ ಹೇಳಿದ್ದಾರೆ. ಅದು ಪಕ್ಷದ ವಿಚಾರದಲ್ಲಿ ಎನ್ ಡಿ ಎ ಅದು ಮೈತ್ರಿಕೂಟ ಬೇರೆ ಆಗಿರೋದ್ರಿಂದ ಯಾವುದೇ ಗೊಂದಲಗಳಾಗದೇ ಇರಲಿ ಅನ್ನುವ ಕಾರಣಕ್ಕೆ ಕೊಟ್ಟಿರುವಂಥ ಹೇಳಿಕೆನೂ ಆಗಿರ್ಬೋದು. ಹಾಗಾಗಿ ಇದು ಪಕ್ಷದ ಆಂತರಿಕ ವಿಚಾರ ಅಂತ ಅವ್ರು ಹೇಳ್ತಾರೆ. ಅಂದರೆ ನರೇಂದ್ರ ಮೋದಿ ಮುಂದುವರಿಬೇಕು ಅಥವಾ ಬೇರೆಯವ್ರು ಪ್ರಧಾನಿ ಆಗಬೇಕು, ಇದೆಲ್ಲ ಪಕ್ಷದ ಆಂತರಿಕ ವಿಚಾರ. ಆದರೆ ಸದ್ಯಕ್ಕೆ ಯಾವುದೇ ರೀತಿಯ ಗೊಂದಲ ಆಗಬಾರ್ದು ಅನ್ನೋ ಕಾರಣಕ್ಕೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ನಂತರ ಕೂಡ ಮೋದಿನೇ ಪ್ರಧಾನಿ ಅಂತ ಹೇಳಿ ಆ ಮೋದಿ ಅನ್ನುವಂಥ ಒಂದು ಜನಪ್ರಿಯತೆ ಇದೆಯಲ್ಲ ಅದನ್ನು ಉಳಿಸ್ಕೊಳ್ಳೋದಕ್ಕೆ ಅಮಿತ್ ಶಾ ಹೇಳಿರ್ಬೋದು. ಬದಲಾವಣೆ ಸಹಜವಾಗಿಯೇ ಈ ವರ್ಷದಲ್ಲಿ ಕಾಯ್ತಾ ಇದೆ. ಅಂದರೆ ಅಧಿಕಾರ ಹಂಚಿಕೆ karnataka ದಲ್ಲೂ ಆಗುತ್ತೆ, ಪವರ್ ಶೇರಿಂಗ್ ಸಿದ್ದರಾಮಯ್ಯನವರ ನಂತರ ಡಿ ಕೆ ಶಿವಕುಮಾರ್ ಬರ್ತಾರೆ ಅನ್ನುವಂಥದ್ದು, ಅಥವಾ ಮೋದಿಗೆ ಸೆಪ್ಟೆಂಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇವೆ ಎಪ್ಪತ್ತೈದು ವರ್ಷ ಆಗುತ್ತೆ. ಸೊ ಹಾಗಾಗಿ ಅವ್ರ ನಂತರ ಬದಲಾಗಿ ಮತ್ತೊಬ್ಬರು ಬರ್ತಾರೆ. ಈಗ ಏನು ಬದಲಾಗಿ ಬರುವಂಥವ್ರು ಯಾರು ಅಂತ ಗೊತ್ತಿಲ್ಲ. ಆದರೆ ಪ್ರಧಾನಿ ಬಿ ಜೆ ಪಿಯಲ್ಲಿ ಒಂದು ಅಲಿಖಿತ ನಿಯಮ ಇದೆಯಲ್ಲ, ಎಪ್ಪತ್ತೈದರ ನಂತರ ಅಧಿಕಾರ ಇಲ್ಲ ಅನ್ನೋ ರೀತಿ ಯಡಿಯೂರಪ್ಪನವ್ರನ್ನೂ ಕೂಡ ಅದೇ ರೀತಿಯಲ್ಲಿ ಅಧಿಕಾರದಿಂದ ಕೆಳಗಿಳಿಸಿದ್ರು. ಸೊ ಅದು ಮೋದಿ ಅವ್ರಿಗೂ ಕೂಡ ಅಪ್ಲೈ ಆಗುತ್ತೆ ಅನ್ನುವಂಥದ್ದು ಆಗ್ತಾ ಇರೋ ಚರ್ಚೆ. ಸದ್ಯಕ್ಕೆ ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ. ಇದು ನಮ್ಗನ್ನಿಸ್ತಾ ಇರೋದು, ನಿಮ್ಗೇನು ಅನ್ಸುತ್ತೆ ನೀವು ಕೂಡ ಕಮೆಂಟ್ ಮಾಡ್ಬೋದು.